Hi all, welcome back to my YouTube channel Sowmya Healer. ಇವತ್ತಿನ ಟಾಪಿಕ್ಕು ಸ್ಕಿನ್ ರಿಲೇಟೆಡ್ ಇಶ್ಯೂಸ್. ಯಾರಿಗೆಲ್ಲ ಸ್ಕಿನ್ನಲ್ಲಿ ಪಸ್ ಆಗ್ತಾ ಇರುತ್ತೆ, ಕೆಲವರಿಗೆ ಮುಖದ ಮೇಲೆ ಗುಳ್ಳೆಗಳಾಗ್ತಾ ಇರುತ್ತೆ, ಅದರಲ್ಲಿ ವೈಟ್ ಪಸ್ ಫಾರ್ಮೇಶನ್ ಆಗ್ತಾ ಇರುತ್ತೆ, ಅವರಿಗೆ ತುಂಬಾ ಪ್ರಾಬ್ಲಮ್ ಇರುತ್ತೆ ಅದು. ಅಂಥವ್ರಿಗೆಲ್ಲರಿಗೂ ಈ ಡಾರ್ಕ್ ಬ್ಲೂ ಕಲರು ಅದ್ಭುತವಾಗಿ ವರ್ಕ್ ಆಗುತ್ತೆ. ಯಾವ ರೀತಿ ಅಂದ್ರೆ ಡಾರ್ಕ್ ಬ್ಲೂ ಡ್ರೈನೆಸ್ನ ಕ್ರಿಯೇಟ್ ಮಾಡುತ್ತೆ. ಸೊ ನೀವು ಈ ಸ್ಕಿನ್ ಜಾಯಿಂಟ್ ಆಯುರ್ವೇದಿಕ್ acupressure ಪ್ರಕಾರ ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟು, ಇದೇ ಜಾಯಿಂಟ್ಗೆ ನೀವು ಈ ಡಾರ್ಕ್ ಬ್ಲೂ ಕಲರ್ನ ರಿಂಗ್ ತರ ಫೈವ್ ಅವರ್ಸ್ ಹಾಕ್ತಾ ಬನ್ನಿ ಡೈಲಿ. ನಿಮ್ಮ ಸ್ಕಿನ್ ಅಲ್ಲಿ ಎಲ್ಲೇ ಅಂದ್ರೆ ಆಯ್ಲಿ ಸ್ಕಿನ್ ಇದ್ರೆ, ನಿಮ್ ಸ್ಕಿನ್ ಯಾರ್ಯಾರು ಯೂಸ್ ಮಾಡ್ಬೋದು ಅಂದ್ರೆ ಆಯ್ಲಿ ಸ್ಕಿನ್ ಇದ್ರೆ ಅಥವಾ ಪಸ್ ಆಗ್ತಾ ಇದೆ ಸ್ಕಿನ್ ಅಲ್ಲಿ ಪಸ್ ಫಾರ್ಮೇಶನ್, ಕೆಲವ್ರಿಗೆ ಕಾಲಲ್ಲಿ ಆಗ್ತಾ ಇರುತ್ತೆ, ಪಸ್ ಊಸಿಂಗ್ ಆಗ್ತಾ ಇರುತ್ತೆ ಕಾಲಲ್ಲಿ, ಏಜ್ಡ್ ಪೀಪಲ್ಸ್ಗೂ ಯಾರಿಗಾದ್ರೂ ಆಗಿರ್ಲಿ ಅದು ಆಗ್ತಾ ಇದೆ, ಪಸ್ ಬರ್ತಾ ಇದೆ ಸ್ಕಿನ್ ಮತ್ತೆ ಆಯ್ಲಿ ಇದೆ ಅಂತಂದ್ರೆ ಅವರೆಲ್ಲರೂ ಇದನ್ನ ಯೂಸ್ ಮಾಡ್ತಾ ಬರ್ಬೋದು. ಈ ಡಾರ್ಕ್ ಬ್ಲೂ ಯೂಸ್ ಮಾಡ್ತಾ ಬಂದ್ರೆ ನಿಮ್ಮ ಸ್ಕಿನ್ನು ಡ್ರೈ ಆಗ್ತಾ ಬರುತ್ತೆ, ನಿಮ್ಗೆ ಏನ್ ಆಯಿಲಿ ಕಂಟೆಂಟ್ ಇದೆ ಅದು ಕಮ್ಮಿ ಆಗ್ತಾ ಬರುತ್ತೆ, ಜೊತೆಗೆ ಪಸ್ ಅಂತೂ ಆಟೋಮೆಟಿಕ್ ಆಗಿ ಕಮ್ಮಿ ಆಗೋದು, ನಿಮಗೆ ರಿಸಲ್ಟ್ ಅತಿ ಬೇಗನೆ ಗೊತ್ತಾಗುತ್ತೆ. ಎಲ್ಲರೂ ಈ ಕಲರ್ ಥೆರಪಿನ ಯೂಸ್ ಮಾಡಿ ರಿಸಲ್ಟ್ ಹೇಳಿ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.